ಬಾ. ಆಟ ಆಡ್ತೀಯೇನಾದ್ರು? ಹಾಂ, ಬಾ. ಆಟ ಆಡ್ತಿ? ಸರಿ. ಯಾವ್ದು ಆಡ್ತಿ? ಅದು ಆಡ್ತಿ? ಇಲ್ಲಿ ಬಾ.
ಮಮ್ಮಿ, ನಮಗೆ ಇದು ಸಾಕು, ಎರಡು ಅದ.
ಸಾಕ. ಒಂದೇ ಸೆಕೆಂಡ್, ನೀ ಆಟ ಆಡ್ತಿರು. ಹಲೋ, ಹಾಂ. ಅಷ್ಟು ಮನ್ಯಾಗ ಬೋರ್ ಆಗಾಕತ್ತಿತ್ತು, ಅದಕ್ಕೆ ಏನೈತಿ ನನ್ನ ಮಗಳು ಕರ್ಕೊಂಡು ಇಲ್ಲಿ ಪಾರ್ಕಿಗೆ ಬಂದಿದ್ದೆ. ಹೌದು, ಹ್ಞೂ ಹ್ಞೂ ಸರಿ. ಹಾಂ, ಸರಿ, ಆಯಿತು. ಹೌದು, ಸರಿ. ಏನು?
ಐಸ್ ಕ್ರೀಮ್ ಬೇಕು. ಅಲ್ಲಿ ice cream, ice cream, ice cream.
ಐಸ್ ಕ್ರೀಮ್ ಎಲ್ಲಿ? ಒಂದೇ ಸೆಕೆಂಡ್ ಇರು, ಒಂದು ಸೆಕೆಂಡ್.
Ice cream ಬೇಕು, ಅವ್ರು ಹೋಗ್ತಾರೆ.
ಸರಿ, ಆಯಿತು, ಒಂದು ಸೆಕೆಂಡ್, ಒಂದೇ ಸೆಕೆಂಡ್ ನಿಂದ್ರು. ಸರಿ, ನೀನೇ ತೊಗೊಂಡು ಬಾ ಹೋಗು. ಛೇ. ಹಾಂ ಹಾಂ ಸರಿ, ಮತ್ತು? ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ಹ್ಞೂ ಸರಿ. ಹಾಂ, ಟೈಮ್ ಎಷ್ಟಾಗಿದೆ? ನಿಂದ್ರು ಒಂದು ಸೆಕೆಂಡ್. ಆರೂವರೆ. ಒಂದೇ ಸೆಕೆಂಡ್ ಇರು, ನಮ್ಮ ಜ್ಯೋತಿ ಎಲ್ಲಿ ಹೋದ್ಲು ನೋಡ್ತೀನಿ. ಸಿಕ್ಕಾಪಟ್ಟೆ ಭಾಳ ಲೇಟ್ ಐತಿ, ಎಲ್ಲಿ ಹೋದ್ಲು ನನಗೆ ಗೊತ್ತಿಲ್ಲ. ಒಂದು ಸೆಕೆಂಡ್ ಇರು. ಜ್ಯೋತಿ, ಜ್ಯೋತಿ ಅಣ್ಣ, ನಮ್ಮ ಮಗಳನ್ನ ನೋಡಿದ್ರೆ ಸಣ್ಣ ಹುಡುಗ ಮಗಳು.
ನೋಡಿಲ್ಲ ಮೇಡಮ್, ನಾವ್ ಈಗ ಬಂದೀವಿ, ಏನು ಬರ್ತಾ ಇಲ್ಲ ಇಲ್ಲಿ.
ಇಲ್ಲೇ ಆಟ ಆಡತ್ತಿದ್ದಾಳೆ.
ಇಲ್ಲಿ ಎಲ್ಲೇ ಹೋಗಿರ್ಬೇಕು ನೋಡೋಣ.
ಸರಿ.
ಹಲೋ, ಎಲ್ಲದಿಯೋ?
ಹಲೋ. ಇಲ್ಲೇ ಇದೀನಕ್ಕ, ನಮ್ಮ ಅಡ್ಡಕ್ಕೆ ಬರಾಕ್ತೀನಿ.
ನಿನ್ಗೇನ್ ಹೇಳಿದ್ದೆ ನಾ? ಎರಡ್ ದಿವ್ಸ ಆಯ್ತು ಒಂದ್ ಕೆಲ್ಸ ಒಪ್ಪಿಸಿ, ಇನ್ನ ತಕ ಒಂದ್ ಮಕ್ಕಳನ್ನು ಸಿಕ್ಕಿಲ್ಲ.
ತರ್ತಾ ಇದೀನಕ್ಕ, ಬರ್ತಾ ಇದೀನಿ. ಇಲ್ಲೇ ನಮ್ಮ ಅಡ್ಡ ಇದೆ.
ಬಾ ಜಲ್ದಿ.
ರೋಜ್.
ಅಕ್ಕ, ಪೊಲೀಸರು ಎನ್ಕೌಂಟರ್ ಮಾಡಿದ್ರು ಅವ್ನಿಗೆ.
ಸರಿ ಆಯ್ತು, ನಾ ಹೇಳಿದ್ದಲ್ಲ ಆ ಹುಡುಗಿದೇನಾಯ್ತು?
ಆಗ್ಲಾರ ಕೆಲ್ಸದು.
ಏನು ಅದು ನನ್ಗೇನು ಹೇಳ್ಬೇಡ. ನಿನ್ ಮಾತ್ ಕೇಳ್ತಾ ಕೇಳ್ತಾ ಇಲ್ಲಿ ಕತ್ಲನೇ ಆಗೋಯ್ತು. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನಾಳೆ ಹುಡುಗಿ ನನ್ನ ಅಡ್ಡಕ್ ಬಂದ್ ನಿಂದಿರ್ಬೇಕಿಲ್ಲಿ.
ನೀವು ರೀಲ್ಸ್ ಮಾಡ್ತೀರಲ್ಲ?
ಹೌದಣ್ಣ.
ನೀವು ಜಾಸ್ತಿ ರೀಲ್ಸ್ ಮಾಡ್ತೀರಿ, ನೀವು ಫೋಟೋ ಶೂಟ್ ಮಾಡೋದು ಇಂಟ್ರೆಸ್ಟ್ ಇಲ್ರಿ?
ಐತಿ, ಬಟ್ ಕ್ಯಾಮ್ರಾ ಇಲ್ಲಣ್ಣ ನನ್ನ ಹತ್ರ.
ಕ್ಯಾಮ್ರಾ ಯಾಕ್ರಿ, ಫೋಟೋ ಸ್ಟುಡಿಯೋನೇ ಐತ್ರಿ, ಬರ್ರಿ ಹೋಗುನ್. ಮಿ ಚಿಂತೆ ಯಾಕ್ರಿ, ಗಾಡಿ ಐತ್ ಬಿಡ್ತೀನಿ ನಡ್ರಿ.
ನಡಿ ಅಣ್ಣ. ಇಲ್ಲೇ ತಂದಿ ನಂಗ.
ನಡಿ, ನಮ್ ಫೋಟೋ ಸ್ಟುಡಿಯೋ ಐತಿ ಇಲ್ಲೇ, ನಡಿ ಹೋಗುನ್. ಅಕ್ಕ.
ಶಭಾಷ್, ಇದ್ದೇ ಬೇಕಾಗಿತ್ ನನಗ. ನಾನು ಅಂತೂ ನನ್ ಮಾತ್ ಮೀರ್ಲಿಲ್ಲಲ್ಲ. ಶಭಾಷ್, ಇಂಥ ಹುಡುಗನೇ ಬೇಕಾಗಿತ್ ನನಗ. ನೀ ಏನ್ ಕೇಳ್ತಿ ಕೇಳ, ಕೊಟ್ಬಿಡ್ತೀನಿ ನಿನಗ ನಾ. ಕೊಡ.
ಅಣ್ಣ, ಯಾರು ಇವ್ರ?
ನಾ ಯಾರನ್ನೋದು ಹೇಳ್ತೀನಿ ಬಾ ನೀನು.
ಏ ಸರಿ.